ಹಾಸನ ಜಿಲ್ಲೆಯ ದುದ್ದ ನಾಡ ಕಚೇರಿಯ ಕೆಲವು ಸಿಬ್ಬಂದಿಗಳು ತಮ್ಮ ರಾಜಕೀಯ ಪ್ರಭಾವದಿಂದ ಅನುಭವದಲ್ಲಿ ಇಲ್ಲದ ಇದ್ರೂ ಕೂಡ ಸರ್ಕಾರಕ್ಕೆ ವಂಚನೆಯನ್ನ ಮಾಡಿ ಜಮೀನು ಮಂಜೂರು ಮಾಡಿಸಿಕೊಂಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಬಡ ರೈತರಿಗೆ ನ್ಯಾಯ ದೊರಕಿಸುವಂತೆ ಹಾಸನದ ತಹಸೀಲ್ದಾರ್ಗೆ ಅಟ್ಟಾವರ ಹೊಸಳ್ಳಿ ಗ್ರಾಮಸ್ಥರು ಮನವಿಯನ್ನು ಸಲ್ಲಿಸಿದ್ದಾರೆ. ಅಟ್ಟವರ ಹೊಸಳ್ಳಿ ಗ್ರಾಮಸ್ಥರು ವಿವಿಸಿ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಅಟ್ಟವರ ಹೊಸಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತಾರು ನಲವತ್ತೇಳರಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಜಮೀನನ್ನ ಉಳುಮೆ ಮಾಡ್ಕೊಂಡು ಬಂದಿದ್ದೀವಿ, ಅನುಭವದಲ್ಲಿದ್ದೀವಿ ನಾವು. ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ಮೂರನೇ ಇಸ್ವಿಯಲ್ಲಿ ಸುಮಾರು ಎಂಟು ಜನರು ಅನುಭವದಲ್ಲಿ ಇಲ್ದಿದ್ರು ಕೂಡ ಸರ್ಕಾರಕ್ಕೆ ವಂಚನೆಯನ್ನ ಮಾಡಿ ಮಂಜೂರಾತಿ ಪಡ್ಕೊಂಡಿದ್ದಾರೆ. ವಿಶೇಷ ಏನು ಅಂತ ಅಂದ್ರೆ ಹೆಚ್ಚಿನವರು ದುದ್ದ ನಾಡ ಕಚೇರಿಯ ಸಿಬ್ಬಂದಿಗಳೇ ಆಗಿದ್ದಾರಂತೆ. ಆ ಕೆಲವರಿಗೆ ಸುಮಾರು ಎರಡು ಮೂರು ಕಡೆ ಮಂಜೂರಾತಿ ಮಾಡಿಕೊಟ್ಟಿದ್ದಾರಂತೆ. ಇತ್ತೀಚಿನ ಬೆಳವಣಿಗೆ ಅನುಭವದಲ್ಲಿ ಇಲ್ಲದೇ ಇದ್ರೂ ಕೂಡ ತಮ್ಮ ರಾಜಕೀಯ ಪ್ರಭಾವಗಳನ್ನ ಬಳಸಿ ಅಧಿಕಾರಿಗಳ ಮೇಲೆ ಒತ್ತಡ ತಂದು ನಕಲಿ ದುರಸ್ತಿಗಳನ್ನ ಪಡೆಯಲು ಹೊರಟಿದ್ದಾರಂತೆ ಇನ್ನು ಕೆಲವರು. ಅಲ್ಲದೆ ಇವರುಗಳಿಗೆ ಬೇರೆ ಬೇರೆ ಗ್ರಾಮದಲ್ಲಿ ಮಂಜೂರಾಗಿರ್ತಕ್ಕಂಥ ಜಮೀನಿದ್ರು ಕೂಡ ಇಲ್ಲೂ ಕೂಡ ಆ ನಾವೆಲ್ಲರೂ ನಮೂನೆ ಐವತ್ತು ಐವತ್ಮೂರು ಐವತ್ತೇಳರಲ್ಲಿ ಸರ್ಕಾರಕ್ಕೆ ಮಂಜೂರಾತಿ ಅರ್ಜಿಯನ್ನ ಹಾಕಿರ್ತೀವಿ. ಆದ್ರೆ ಸುಮಾರು ನಾಲ್ಕರಿಂದ ಐದು ಜನರಿಗೆ ಮಂಜೂರಾಗಿದ್ದು ಕೆಲವರಿಗೆ ಉಪವಿಭಾಗಾಧಿಕಾರಿಗಳಿಂದ ಆದೇಶ ಆಗಿರುತ್ತೆ. ಈ ಅಂಶವನ್ನ ಗಮನಿಸಿ ಬಡ ರೈತರುಗಳಾದ ನಮಗಳಿಗೆ ನ್ಯಾಯವನ್ನು ದೊರಕಿಸಿಕೊಟ್ಟು ಮಂಜೂರಾತಿ ಮಾಡಿಕೊಡುವಂತೆ ಮನವಿ ಮಾಡ್ತೀವಿ ಅಂತ ಹೇಳಿ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ನಂಜೇಗೌಡ, ಪುಟ್ಟಸ್ವಾಮಿಗೌಡ, ಶಿವಶಂಕರಪ್ಪ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ಬೇಲಿಯೇ ಎದ್ದು ಹೊಲ ಮೇಯ್ದು ಬಿಟ್ಟರೆ ಕಥೆ ಏನು ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಗ್ರಾಮಸ್ಥರ ಆರೋಪ ಇದರಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ ಅನ್ನೋದನ್ನ ತಹಸೀಲ್ದಾರರು ಪರಿಶೀಲಿಸಬೇಕು. ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅನ್ನೋದು ಎಲ್ಲರ ಆಗ್ರಹ.
ಈಗ ಏನಾಗಿದೆ ಅಂದರೆ, ನಮ್ಮೂರು ಗ್ರಾಮದಲ್ಲಿ ಸರ್ವೆ ನಂಬರ್ ನಲವತ್ತಾರು ನಲವತ್ತೇಳರಲ್ಲಿ ಇಲ್ಲಿ ಡಿಸ್ಟರ್ಬ್ ಆಗಿರೋದು. ಅದರಲ್ಲಿ ನಮ್ಮಲ್ಲಿ ತುಂಬ ನೂರ ಎಂಬತ್ತು ನೂರ ಇನ್ನೂರು ಎಕರೆ ಗೋಮಾಳ ಇತ್ತು. ಎಲ್ಲರೂ ಕೂಡ ಅದರಲ್ಲಿ ಎಲ್ಲರೂ ಕೂಡ ಊರು ಗ್ರಾಮಸ್ಥರೇ ಎಂಜಾಯ್ಮೆಂಟಲ್ಲಿರೋದು. ಈ ನಲವತ್ತಾರು ನಲವತ್ತೇಳರಲ್ಲಿ ಏನಾಗಿದೆ ಅಂತಂದರೆ, ಇವತ್ತು ಐವತ್ತು ವರ್ಷದ ಈ ಗ್ರಾಮದಲ್ಲಿ ನಾವೇನು ಬಂದಿದ್ದೀವಿ ಇವತ್ತು ಇದುವರೆಗೂ ಕೂಡ ಎಂಜಾಯ್ಮೆಂಟಲ್ಲಿದ್ದೀವಿ. ಈಗ ಈ ವರ್ಷದಿಂದ ಏನಾಗಿದೆ ಅಂದರೆ, ನಮಗೆ ಮುಂಜೂರಾತಿ ಆಗಿದೆ ಅಂತ ಒಂದು ಏಳು ಜನ ಬಂದುಬಿಟ್ಟು ನಾವು ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ. ಅವ್ರು ಇದುವರೆಗೂ ಕೂಡ ಐವತ್ತು ವರ್ಷದಿಂದ ಅವರು ಎಂಬತ್ತೆರಡನೇ ಇಸ್ವಿಯಲ್ಲಿ ಮುಂಜೂರಾತಿ ಆಗಿರೋಂಥದ್ದು, ಎಂಜಾಯ್ಮೆಂಟಲ್ಲಂತೂ ಇಲ್ಲ. ಆದ್ದರಿಂದ ಅವರು ಈಗ ಒನ್ ಟು ಫೈವ್ ಸ್ಕೀಮ್ ಬಂದಾಗ ದುರಸ್ತಿ ಮಾಡ್ಕೊಂಡು ನಮ್ಮನ್ನು ಒಕ್ಕಲಿಬ್ಬರಿಸುವಂಥ ಕಾರ್ಯಕ್ರಮ ಆಗ್ತದೆ. ಅದಕ್ಕೆ ಕೆಲವು ಅಧಿಕಾರಿಗಳು ಸಹಕಾರ ಮಾಡ್ತಾಯಿದ್ದಾರೆ. ಏನಂದರೆ, ನಮಗೆ ಅರ್ಲಿಯರೇ ಗೊತ್ತಾಯಿತು, ಗ್ರಾಮದವರೆಲ್ಲ ಗೊತ್ತಾಗಿ ಎಚ್ಚೆತ್ಕೊಂಡು ಈ ಥರ ತಹಶೀಲ್ದಾರ್ಗೆ ಮನವಿ ಕೊಡೋಕ್ಕೆ ಬಂದು ಬಂದಿದ್ದೀವಿ. ಹಲವಾರು ಬಾರಿ ಕೊಟ್ಟಿದ್ದೀವಿ. ಕೆಲವು ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಇನ್ವಾಲ್ವ್ ಆಗಲ್ಲ, ಒಂದೊಂದು ಹೇಳ್ತಾರೆ, ಆ ಥರ ಆಗ್ತದೆ. ಇದರಲ್ಲಿ ಭಾಳ ಘೋರವಾದ ಅನ್ಯಾಯ ನ್ಯಾಯಯುತವಾದ ರೈತರಿಗೆ, ಬಡ ರೈತರಿಗೆ ಏನು ಸ್ವಲ್ಪ ಸ್ವಲ್ಪ ಜಮೀನು ಇಟ್ಕೊಂಡು ಉಳುಮೆ ಮಾಡಿಕೊಂಡು ಅದರಲ್ಲಿ ಆಹಾರ ಧಾನ್ಯ ಪದಾರ್ಥ ಬೆಳ್ಕೊಂಡು ತಿಂತಾಯಿದ್ದಾರೆ, ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗ್ತಾಯಿದೆ. ಕೆಲವು ಅಧಿಕಾರಿಗಳು, ಕೆಲವು ಇದೊಂದು ಭೂ ಮಾಫಿಯಾ ಆಗ್ತಾಯಿದೆ. ಈ ವ್ಯಕ್ತಿಗಳು ಏನು ಆರು ಏಳು ಜನ ಇದ್ದಾರೆ, ಇವರೆಲ್ಲ ಜಮೀನನ್ನು ಒಂದು ಕಡೆ ಮಾಡ್ಕೊಂಡಲ್ಲ, ಇವ್ರು ಯಾರು ಬಡ ರೈತರಲ್ಲ, ಇವರು ಹೆಚ್ಚಿನವರು ಕೂಡವ ಇವರು ನಾಡ ಕಚೇರಿ ರೆವೆನ್ಯೂ ಇಲಾಖೆಯ ಸಿಬ್ಬಂದಿಗಳಾಗಿರ್ತಾರೆ.
ಒಂದು ಇವ್ರದ್ದೆಲ್ಲ ಏನಂತಂದರೆ ಎಲ್ಲ ಕಡೆ ಎಚ್ ಬಳ್ಳಿಯಲ್ಲಿ ಮಂಜೂರಾತಿ ಇದೆ, ದುದ್ದಲ್ಲಿ ಮಂಜೂರಾತಿ ಇದೆ, ಮಾಯ ಸಮುದ್ರದಿದೆ, ಇನ್ನು ಎಲ್ಲೆಲ್ಲಿದೆ ಅಂತ ಗೊತ್ತಿಲ್ಲ. ಎಲ್ಲ ಕಡೆ ಈ ಥರ ಮಾಡ್ಕೊಳ್ಳೋದು, ಎಲ್ಲರೂ ಕೊಡೋದು ಬರೋದು, ಇದೊಂದು ದಂಧೆ. ಇದು ಭೂ ಮಾಫಿಯಾ ಮಾಡ್ಕೊಂಡಿದ್ದಾರೆ ಇವರೆಲ್ಲ. ಬೇಸಿಕಲಿ ಇವ್ರಿಗೆ ಏನಾಗ್ತದೆ ಅಂದರೆ ವೆಲ್ ನೌನ್ they are. ಅವ್ರಿಗೆ ಎಲ್ಲೆಲ್ಲಿ ಗೋಮಾಳ ಎಷ್ಟೆಷ್ಟು ಖಾಲಿ ಜಾಗ ಇದೆ ಏನಿದೆ ಅವರೆಲ್ಲ ನಾಡು ಕಚೇರಿ ಎಂಪ್ಲಾಯ್ದಾಗ ಅವರಿಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಅವ್ರಿಗೆ ರೆವಿನ್ಯೂ ಇನ್ಸ್ಪೆಕ್ಟರ್ ಗೊತ್ತಿರುತ್ತೆ, ಇದು ಬರ್ತಾರೆ, ಅವರೆಲ್ಲ ಮಾಡ್ಕೊಳ್ತಾರೆ.
ಇವತ್ತಿನ ವಿಷಯ ಹೇಳಿ.
ಇವತ್ತಿನ ವಿಚಾರ ಏನಾಗಿದೆ ಅಂದರೆ, ಇದನ್ನು ಒಂದು ಫೈಲ್ ಕೊಟ್ಟಿರೋದು ಯಾರು ತರದೆ.
ನೀವು ಹೇಳ್ಬಿಡಿ ನಿಮಗೆ.
ಇವತ್ತೊಂದು ವಿಚಾರ ಏನಂತಂದರೆ, ಇವತ್ತು ನಮಗೆ ಇವತ್ತು ಹನ್ನೊಂದು ಗಂಟೆಗೆ ಇವತ್ತು ನಮ್ಮ ಜಮೀನಲ್ಲಿ ನಾವೆಲ್ಲ ರಾಗಿ ಪೈರು ನಾವೆಲ್ಲ ಬೆಳೆ ಬೆಳೆ ಮಾಡಿದ್ದು. ಅಲ್ಲಿಗೆ ಏನಾಗಿತ್ತು, ನಾವು ಸರ್ವೇಯರು ಇಲಾಖೆ ಮತ್ತು ರೆವಿನ್ಯೂ ಇಲಾಖೆಯವರು ಇಬ್ಬರು ಬರ್ತೀವಿ.